Hi hello, welcome back to my channel ಹಿಟ್ಲರ್ ಕಲ್ಯಾಣ. ದಯವಿಟ್ಟು ಸರಿಯಾಗಿ ಎಪಿಸೋಡ್ ಆಗ್ತಿಲ್ಲ ಅಂತ ಯಾರೂ ಕೂಡ ಬೇಜಾರಾಗಬೇಡಿ. ನಮ್ಮ ಕಡೆ ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ನೆಟ್ವರ್ಕ್ ಇಶ್ಯೂ ತುಂಬಾ ಇದೆ, ಹಾಗಾಗಿ ಅಪ್ಲೋಡ್ ಆಗ್ತಾ ಇಲ್ಲ, ಸರಿಯಾಗಿ ನೆಟ್ವರ್ಕ್ ಸಿಗ್ತಾ ಇಲ್ಲ. ಕತೆಗಳನ್ನ ಆದಷ್ಟು ಕಂಟಿನ್ಯೂಸ್ ಆಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೌರಭ್ ರಿಮೋಟ್ನಿಂದ ಕೃಷ್ಣ ಅವರ ಕಾರ್ ಸ್ಟೇರಿಂಗನ್ನು ಎಡಭಾಗಕ್ಕೆ ಸಂಪೂರ್ಣವಾಗಿ ತಿರುಗಿಸ್ತಾ ಇದ್ದರಿಂದ ಅದು ಮುಖ್ಯ ರಸ್ತೆಯಿಂದ ಇಳಿದು ಮಣ್ಣಿನ ರಸ್ತೆಯನ್ನು ದಾಟಿ ದಟ್ಟವಾಗಿ ಬೆಳೆದಿರುವಂತಹ ಮುಳ್ಳು ಕಂಟಿಗಳಿಗೆ ನುಗ್ಗಿತು. ಕೊನೆಯ ನಿಮಿಷದಲ್ಲಿ ಮರಕ್ಕೆ ಕಾರು ಡಿಕ್ಕಿ ಹೊಡೆಯಿತು. ಭಾರಿ ವೇಗದಲ್ಲಿ ಬಂದು ಡಿಕ್ಕಿ ಹೊಡೆದ್ರಿಂದ ಬಂಪರ್ ಜೊತೆಗೆ ಮುಂಭಾಗದಲ್ಲಿ ಡಿಕ್ಕಿ ಕೂಡ ನುಜ್ಜುಗುಜ್ಜಾದರೆ ಒಳಗಡೆ ಸೀಟ್ ಬೆಲ್ಟ್ ಇಲ್ಲದೆ ಕೃಷ್ಣ ಹಾಗೂ ರಾಧಾಳ ಪರಿಸ್ಥಿತಿ. ಮಾಡಬೇಕಾದನ್ನೆಲ್ಲ ಮಾಡಿ ಕಾರ್ನಿಂದ ಇಳಿದು ಬಂಪರ್ಗೆ ಒರಗಿಕೊಂಡು ಮತ್ತೆ ಸೂಪರ್ ಸ್ಟಾರ್ಟ್ ಮೇಲೆ ಸ್ಮೈಲ್ನೊಂದಿಗೆ ಜೇಬ್ನಲ್ಲಿದ್ದ ಫೋನ್ ತೆಗೆದು ಕೃಷ್ಣನಿಗೆ ಕರೆ ಮಾಡಿದ ಸೌರಭ್. ಸೌರಭ್ ಕಾರ್ ನಿಲ್ಲಿಸಿದಾಗಲೇ ತನ್ನ ಕ್ಯಾಬ್ ಕೂಡ ನಿಲ್ಲಿಸಿ ಕಾರ್ ಗ್ಲಾಸ್ನಿಂದ ಇಳಿದು ನಡೆದಿದ್ದನ್ನೆಲ್ಲ ಕಣ್ಣರಳಿಸಿ ನೋಡ್ತಾ ಇದ್ದ ವೇದಾಳಿಗೆ ಕೆಳಗಡೆ ಇಳಿಯಲು ಸಹ ಕಾಲುಗಳು ಸಹಕರಿಸ್ತಾ ಇಲ್ಲ. ಯಾಕಂದರೆ ಅವಳು ತುಂಬಾ ಭಯಪಟ್ಕೊಂಡಿದ್ಲು. ಕಣ್ಮುಂದೆ ಸೌರಭ್ ಸೃಷ್ಟಿಸಿದ ವಿಧ್ವಂಸವನ್ನು ಲೈವ್ನಲ್ಲಿ ನೋಡಿದ ವೇದಾಳ ಫ್ಯೂಸ್ಗಳು ಆಗಲೇ ಹಾರಿ ಹೋಗ್ಬಿಟ್ಟಿದ್ವು. ಎದುರಿಗಿದ್ದ ಸೌರಭನನ್ನು ನೋಡ್ತಾ ಇದ್ರೆ ಇಷ್ಟು ದಿನ ಮುದ್ದಾಗಿದ್ದ ತನ್ನ ಭಾವ ಹಾಲ್ಕೋವದಂತೆ ಸಿಹಿಯಾಗಿ ಕಾಣಿಸ್ತಾ ಇದ್ದವನು ಇವತ್ತು ಇದ್ದಕ್ಕಿದ್ದಂತೆ ಸೌರಭ್ ಸ್ಥಳದಲ್ಲಿ ಆಧುನಿಕ ನೋಟದಲ್ಲಿರುವ ಯಮನೇ ತೆರೆಗಿಳಿದಂತೆ ಕಾಣಿಸ್ತಾ ಇದ್ದ ವೇದ ಕಣ್ಣಿಗೆ. ಇದೆಲ್ಲದರ ನಂತರ ಸೌರಭ್ ಸೌರಭೇ ಅವ್ರನ್ನ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಮನೆಗೆ ಬಂದ. ನಂತರ ಯಾಕೆ ಅಷ್ಟು ಆತುರ, ನೀವು ಏನೋ ಮಾತನಾಡಬೇಕು ಅಂದಿದ್ರಲ್ಲ ಅಲ್ವಾ, ನಿಧಾನವಾಗಿ ಮಾತನಾಡಿ, ನಾನು ಕೇಳ್ತಾ ತಿನ್ನಿಸ್ತೇನೆ ಅಂದ ಸೌರಭ್ ಅಕ್ಷತಾಳ ಕೈ ಬೆರಳುಗಳನ್ನು ಹಿಡಿದು. ಅದಕ್ಕೆ ಇಬ್ಬರು ಹುಡುಗಿಯರು ಅಂದರೆ ವೇದ ಕೂಡ ಈಗಾಗಲೇ ಮನೆ ತಲುಪಿದ್ಲು. ಅಕ್ಷತಾ ಹೃದಯಗಳು ಗುಡುಗುಡು ಅಂದವು. ಅಕ್ಷತಾಳ ಭಯ ಏನಂದರೆ ವೇದ ಬಗ್ಗೆ ಏನಾದರೂ ಕೇಳಿದರೆ ಸೌರಭ್ ನನ್ನ ಬಗ್ಗೆ ಬಿಟ್ಟು ಬೇರೆಯವ್ರ ಬಗ್ಗೆ ನಿನಗೆ ಯಾಕೆ ಅನ್ಬಹುದು ಎಂದು. ಸೌರಭ್ ಮುಂದೆ ಅಕ್ಷತಾಳನ್ನು ಏನಾದರೂ ಅನ್ನೋದು ಒಂದು ಕಡೆ ಇರಲಿ ಅನ್ನೋ ಯೋಚನೆ ಮಾಡಿದರೂ ಕೂಡ ಆ ಕ್ಷಣವೇ ನಿನಗೆ ಸಾವು ಕನ್ಫರ್ಮ್ ಅಂತ ವೇದಾಗೆ ಭಯ. ಮೊದಲೇ ಅವನು ಹೇಳಿದ್ನಲ್ವಾ. ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡ್ಕೊಳ್ತಾ ಸೌರಭನ್ನು ನೋಡಿ ಇಹಿಹಿ ಅಂತ ತಮ್ಮ 32 ಹಲ್ಲುಗಳನ್ನು ಹೊರಗಡೆ ಹಾಕಿ ಕ್ಲೋಸಪ್ ಆ್ಯಡ್ ಕೊಡ್ತಾರೆ ಹೊರತು ಬಾಯಿ ತೆರೆದು ಮಾತಾಡಲೇ ಇಲ್ಲ. ಇಬ್ಬರು ಹುಡುಗಿಯರು 20 ನಿಮಿಷಗಳ ನಂತರ ಕಾಲ ನೋಡಿದ ಸೌರಭ್ಗೆ ಕೊನೆಗೆ ಕೋಪ ಬಂದು ಪಕೋಡ ತಿನ್ನಿಸ್ತಾ ಇದ್ದ ಅಕ್ಷತಾಳ ಕೈ ಬೆರಳುಗಳನ್ನು ಸಹ ಪಕೋಡದ ಜೊತೆಗೆ ಕಚಕ್ ಅಂತ ಕಚ್ಚಿದ. ಆಹ್ ಎಂದು ಕಿರ್ಚಿದ ಅಕ್ಷತಾಳೊಂದಿಗೆ ಏನು ಏನು ಮಾತಾಡಬೇಕು ಅಂತ ಇಬ್ಬರು ಮೂಕ ಗೊಡ್ಡುಗಳ ಹಾಗೆ ಕೂತಿದ್ದೀರಲ್ಲ, ಮಾತಾಡಿ ಅಂದ. ಅದು ಅದು ಮಾತಾಡ್ತೇವೆ ಸೌರಭ್ ಅವರೇ ಎಂದು ಗಾಬರಿಯಿಂದ ಹೇಳ್ತಾ ವೇದ ಅವರೇ, ನೀವು ಏನು ಓದಿದ್ದೀರಾ ಎಂದು ಕೇಳಿದ್ಲು ಅಕ್ಷತಾ ವೇದಾಳನ್ನು. ಅಷ್ಟೇ ಚುರುಕನೆ ತಲೆ ತಿರುಗಿಸಿ ಅಕ್ಷತಾಳನ್ನು ನೋಡ್ತಾ, ಅವಳು ಏನು ಓದಿದರೆ ನಿನಗೇನು ಅನ್ನೋ ಹಾಗೆ ನೋಡ್ದ ಸೌರಭ್. ನಾನು BTech complete ಮಾಡಿದ್ದೇನೆ ಅಕ್ಷತಾ ಅವರೇ. ಡ್ಯಾಡ್ MBAಗೆ ಜಾಯಿನ್ ಮಾಡಿಸ್ತೇನೆ ಅಂತಿದ್ರು. ಆದರೆ ನನಗೆ ಒಳ್ಳೆ ನಾಯಕಿ ಆಗಬೇಕು ಅನ್ನೋ ಗುರಿ ಇದೆ ಅಕ್ಷತಾ, ಅದಕ್ಕೆ ಈ ಕಡೆ ನಾನು ಬಂದೆ. ಆಗ ಸೌರಭ್, ಎಲ್ಲಿಯಾದರೂ ನಾಯಕಿ ಅಂತ ಇರ್ತಾಳೆ ಹೊರತು ಅದರಲ್ಲಿ ಒಳ್ಳೆಯ ನಾಯಕಿ ಕೆಟ್ಟ ನಾಯಕಿ ಅಂತ ಇರೋದಿಲ್ಲ. ನಮ್ಮಲ್ಲಿ ಟ್ಯಾಲೆಂಟ್ ಇದ್ದರೆ ಆಗ ಪ್ರೇಕ್ಷಕರು ಹೇಳ್ತಾರೆ ನಾವು ಒಳ್ಳೆಯವರೋ ನಟರೋ ಅಥವಾ ಅಂತ. ವೇದ ಕಡೆ ಶಾರ್ಪಾಗಿ ನೋಡ್ತಾ ಹೇಳಿದ ಸೌರಭ್, ಹೌದು ಸೌರಭ್ ಸರ್, ಒಂದು ಸಾರಿ ಚಾನ್ಸ್ ಬಂದರೆ ನಾನೇನು ಅಂತ ಖಂಡಿತ ಪ್ರೂವ್ ಮಾಡ್ಕೊಳ್ತೇನೆ ಅಂದ್ಲು ವೇದ. ಅಕ್ಷತಾ ಟಾಪಿಕ್ ಚೇಂಜ್ ಮಾಡಲು, ನೀವು ಎಲ್ಲಿಂದ ಬಂದಿದ್ದೀರಾ ವೇದ ಅವರೇ, ಅಂದರೆ ನಿಮ್ಮ ಊರು ಯಾವುದು ನೀವು ಎಂದು ಕೇಳಿದ್ಲು ಅಕ್ಷತಾ. ಅಕ್ಷತಾ ವೇದ ಬಗ್ಗೆ ಕೇಳ್ತಾ ಇದ್ರೆ ಸೌರಭ್ಗೆ BP ಜಾಸ್ತಿಯಾಗಿ ಚಟಕ್ಕನೆ ಅವಳ ಸೊಂಟಕ್ಕೆ ಚಿವುಟಿ ಅವಳ ಕಿವಿಯ ಹತ್ತಿರಕ್ಕೆ ಬಂದು, ಓಯ್ ಡಸ್ಕಿ, ಅವಳು ಎಲ್ಲಿಂದ ಬಂದರೆ ನಿನಗೇನು, ಅವಳು ಏನು ಓದಿದರೆ ನಿನಗೇನು, ನಿನಗೆ ಅವಳ ಬಗ್ಗೆ ಯಾಕೆ ಬೇಕು ಅಂದ ಸೀರಿಯಸ್ ಆಗಿ ಸೌರಭ್. ಅಕ್ಷತಾ ಉರಿ ಆಗ್ತಾ ಇದ್ದ ಸೊಂಟವನ್ನು ಉಜ್ಕೊಳ್ತಾನೆ ಅಳುಮುಖನ ಮಾಡಿಕೊಂಡು ಮಾತನಾಡಲು ಹೇಳ್ತೀರಾ, ಮಾತನಾಡಿದರೆ ನಿನಗೇನು ಯಾಕೆ ಅಂತೀರಾ ಸೌರಭ್ ಅವರೇ, ಹೇಗೆ? ಬಾಯಿ ಮುಚ್ಚು ಕಳ್ಳ ಡಸ್ಕಿ, ನಿನಗೆ ಎಷ್ಟು ಬಾರಿ ಹೇಳಿದ್ದೇನೆ ನನ್ನ ಬಗ್ಗೆ ಬಿಟ್ಟು ನಿನಗೆ ಯಾರ ಬಗ್ಗೆಯೂ ಅನಾವಶ್ಯಕ ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳಿದ್ದೇನೆ ಅಲ್ವಾ? ಹಾಗಾದರೆ ಅವಳ ವಿಷಯ ನಿನಗೇನು? ಇವರಿಬ್ಬರು ಪಿಸುಮಾತುಗಳು ಕೇಳಿಸದೆ ಕಿವಿ ನೆಟ್ಟಗೆ ಮಾಡಿ ಕೋಪ ಬಂದ ವೇದ, ಏನು ಅಕ್ಷತಾ ಅವರೇ, ನನ್ನ ಪ್ರಶ್ನೆ ಮಾಡಿ ನೀವಿಬ್ಬರೇ ಮಾತಾಡ್ಕೊಳ್ತಾ ಇದ್ದೀರಾ ಅಂದ್ಲು. ಅಕ್ಷತಾ ಸೌರಭ್ ಜೊತೆ ವಾದ ಬಿಟ್ಟು, ಅದೇನಿಲ್ಲ ವೇದ ಅವರೇ, ನೀವು ಹೇಳಿ ಅಂತ ಸಣ್ಣ ನಗುವಿನೊಂದಿಗೆ ಮ್ಯಾನೇಜ್ ಮಾಡಿದ್ಲು ಅಕ್ಷತಾ. ನಾವು ಕನ್ನಡದವರೇ ಅಕ್ಷತಾ ಅವರೇ, ನಮ್ಮದು ವಿಜಯನಗರ, ಅಲ್ಲಿಂದ ಸಿನಿಮಾದ ಅವಕಾಶಗಳಿಗಾಗಿ ಇಲ್ಲಿಗೆ ಬಂದಿದ್ದೇನೆ. ಅದೇನು ಅಂದರೆ ಮೂವಿ ಆಫರ್ಗಳಿಗಾಗಿ ಹೈದರಾಬಾದ್ಗೆ ಹೋಗ್ತಾರೆ ಹೊರತು ಕಲ್ಕತ್ತಾಗೆ ಬರೋದು ಯಾಕೆ? ಡೌಟಾಗಿ ಕೇಳಿದ ಸೌರಭ್. ಅದಕ್ಕೆ ವೇದ ಪಾಪ ಅದು ಅದು ಅಂದ್ಲು. ಅಯ್ಯೋ ಬಾವ, ಆವರಿಸಿದರೆ ಕರುಳನ್ನು ಲೆಕ್ಕಿಸುವಂತಿದ್ದಾನಲ್ಲಪ್ಪ, ಈಗ ಹೇಗೆ ಏನು ಮಾಡೋದು ಎಂದು ಯೋಚಿಸಿ, ಅದು ಅದು ಸೌರಭ್ ಸರ್, ನನಗಿರುವ ಈ ನಾಯಕಿ ಹುಚ್ಚು ನಮ್ಮ ಮನೆಯಲ್ಲಿರೋರಿಗೂ ಗೊತ್ತು. ಸೊ ನಾನು ಮನೆಯಿಂದ ಬಂದಿದ್ದೇನೆ ಅಂದರೆ ಅದು ಕೇವಲ ಇದಕ್ಕಾಗಿ ಎಂದು ಅವರೆಲ್ಲರಿಗೂ ಸುಲಭವಾಗಿ ಅರ್ಥವಾಗುತ್ತದೆ. ಯಾಕೆ ಅಂದರೆ ನಮ್ಮವರು ಯಾರಿಗಾದರೂ ಸಿನಿಮಾ ಚಾನ್ಸ್ಗಳಿಗಾಗಿ ಹೋಗೋದು ಹೈದರಾಬಾದ್ಗೆ ಮಾತ್ರ. ಆಗ ನಾನು ಸುಲಭವಾಗಿ ಅವರ ಕೈಗೆ ಸಿಕ್ಬಿಡ್ತೇನೆ. ಆಗ ಈ ಸಿನಿಮಾ ಗಿನಿಮಾ ಯಾವುದು ಬೇಡ ಅಂತ ಖಂಡಿತ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಅವರಿಗೆ ಸಿಕ್ಕದಂತೆ ಅನುಮಾನ ಬಾರದಂತೆ ನಾನು ಕೋಲ್ಕತ್ತಾಗೆ ಬಂದೆ. ಅದಲ್ಲದೆ ನನಗೆ ನೀವೆಂದರೆ ತುಂಬ ಇಷ್ಟ.
ಅದಕ್ಕೆ ನಾನು ಇಲ್ಲಿಗೆ ಬಂದೆ ಅಂತ ಹೇಳಿದ್ಲು ವೇದ. ಹೋ, ನಾಳೆ ನಾನು ಒಂದು ಪ್ರೊಡ್ಯೂಸರ್ ಅವರಿಗೆ ನಿನ್ನ ಬಗ್ಗೆ ಹೇಳ್ತೇನೆ, ನೀನು ಹೋಗಿ ಒಮ್ಮೆ ಭೇಟಿ ಮಾಡು ಅಂದ ಸೌರಭ್. ಛೇ, ಇದೇನು ಬಾವ ಹೀಗೆ ಅಂತಾನೆ, ನಾನು ಹೋಗಿ ಪ್ರೊಡ್ಯೂಸರನ್ನು ಭೇಟಿ ಮಾಡಬೇಕಾ, ನನಗೆ ಏನು ಆ್ಯಕ್ಟಿಂಗ್ ಬರುತ್ತೆ ಅಂತ ಯೋಚಿಸ್ತಾ ಇದ್ದರೆ ವೇದ ಅವರೇ, ವೇದ ಅವರೇ ಏನು ಯೋಚಿಸ್ತಾ ಇದ್ದೀರಾ ಅಂತ ಕರೆದ್ಲು ಅಕ್ಷತಾ. ಹಾಂ ಹಾಂ ಅಕ್ಷತಾ, ಅದೇನಿಲ್ಲ, ಸುಮ್ಮನೆ ಏನೋ ಎಂದು ಹೇಳಿ thanks Saurabh ಅವರೇ, ಖಂಡಿತ ನಾನು ಭೇಟಿ ಮಾಡ್ತೇನೆ ಅಂದ್ಲು. ಹಾಂ, ಇನ್ನು ಸೌರಭ್ ಸರ್ ಅವರದ್ದು ನಿಮ್ಮದು ಲವ್ ಸ್ಟೋರಿ ಹೇಳಿ ಅಕ್ಷತಾ ಅವರೇ ಅಂತ ಕೇಳಿದ್ಲು ವೇದ. ಅಕ್ಷತಾ ಬಾಯಿ ತೆರೆಯುವ ಮೊದಲೇ ಇವತ್ತಿಗೆ ಈ ಮಾತುಗಳು ಸಾಕು ವೇದ. ಅಕ್ಷತಾ ಬಾ, ನಾನು ಫ್ರೆಶ್ ಆಗ್ತೇನೆ ಇನ್ನು ಅಂದ ಸೌರಭ್. ತಾನು ಮೇಲೇಳ್ತಾ, ಹಬ್ಬ ಅದೇನು ಸೌರಭ್ ಅವರೇ ಹೀಗೆ ಸಡನ್ನಾಗಿ ಮಧ್ಯದಲ್ಲಿ ನಿಲ್ಲಿಸಿದ್ರೆ ಹೇಗೆ ಚೆನ್ನಾಗಿರುತ್ತೆ ಹೇಳಿ ಎಂದು ನಿಧಾನವಾಗಿ ಅವನೊಂದಿಗೆ ಗೊಣಗಿದ್ಲು ಅಕ್ಷತಾ. ಪಾಪ, ಹೌದು ಅಲ್ವಾ, ಏನನ್ನೂ ಮಧ್ಯದಲ್ಲಿ ನಿಲ್ಲಿಸಬಾರ್ದು, ಹಾಗಾದರೆ ಕಂಪ್ಲೀಟ್ ಮಾಡಲಾ ಅಂತ ಸ್ವಲ್ಪ ಮುಂಚೆ ನಿಲ್ಲಿಸಿದ ಮುತ್ತಿಗಾಗಿ ಮುಂದೆ ಬಂದ. ಅದಕ್ಕೆ ಡಸ್ಕಿ ಪಾಪ ಹಿಂದೆ ಬಾಗಿ, ಸೌರಭ್ ಅವರೇ ಏನು ಮಾಡ್ತಾ ಇದ್ದೀರಾ ನೀವು, ನೀನೇ ಹೇಳಿದ್ಯಲ್ಲ ಮಧ್ಯದಲ್ಲಿ ನಿಲ್ಲಿಸಬಾರ್ದು ಅಂತ, ಅದಕ್ಕೆ ಆಗ ನಿಂತ ಕಿಸ್ಸನ್ನು ಈಗ ಪೂರ್ತಿ ಮಾಡ್ತೇನೆ ಅಂತ ಮೇಲೆ ಬರ್ತಾಯಿದ್ರೆ ಅಕ್ಷತಾ ತಲೆ ಬಡಿದುಕೊಳ್ತಾ ವೇದ ಕಡೆ ನೋಡಿದಾಗ ಗಮನ ಇಟ್ಟು ಅವರನ್ನೇ ನೋಡ್ತಾ ಇದ್ದಾಳೆ ವೇದ. ಅಕ್ಷತಾ ಸಿಗ್ನಿಂದ ಸತ್ ಹೋಗ್ತಾ, ವೇದ ಅವರೇ ನಾವು ನಾಳೆ ಮಾತನಾಡೋಣ, ಈಗ ನೀವು ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡಿ ಅಂದ್ಲು. ಹೌದು ಸರಿ ಅಕ್ಷತಾ ಅವರೇ ಎಂದು ಅಲ್ಲಿಂದ ಕದಲದೆ ಸೋಫಾಕ್ಕೆ ಅಂಟಿಕೊಂಡು ಕೂತ್ಲು ವೇದ. ವೇದಾಳನ್ನು ನೋಡಿ, ಬನ್ನಿ ಸೌರಭ್ ಸರ್ ಅವರೇ, ನೀವು ಫ್ರೆಶ್ ಆಗಬೇಕು ಅಲ್ವಾ ಅಂತ ಸೌರಭ್ನ ಕೈ ಹಿಡಿದು ರೂಮ್ಗೆ ಕರ್ಕೊಂಡು ಹೋದ್ಲು ಅಕ್ಷತಾ. ಸೌರಭನ್ನ ನಡೆಸುತ್ತಾ ನಿಧಾನವಾಗಿ ಲಿಫ್ಟ್ ತನಕ ಕರ್ಕೊಂಡು ಹೋಗಿ ಲಿಫ್ಟ್ ಡೋರ್ನ ಕ್ಲೋಸ್ ಆಗ್ತಾ ಇದ್ದಂತೆ, ಸೌರಭ್ ಅವರೇ ಏನಿದು, ಅಲ್ಲಿ ಆ ಹುಡುಗಿ ಇದ್ದಾಳೆ ಅಂತ ಕೂಡ ಇಲ್ಲದೆ ಏನಿದು ನಿಮ್ಮ ತುಂಟತನ ಎಂದು ಕಿರ್ಚ್ತಾಳೆ ಅಕ್ಷತಾ ಜೋರಾಗಿ. ಸೌರಭ್ ಸೈಲೆಂಟಾಗಿ ಅಕ್ಷತಾಳನ್ನು ನೋಡ್ತಾ ಇದ್ದಾನೆ. ಇವಳು ಇನ್ನೂ ಎಷ್ಟು ಕಿರ್ಚ್ತಾಳೋ ತನ್ನ ಪುಟ್ಟ ಧ್ವನಿಯಲ್ಲಿ ಅಂತ ಲಿಫ್ಟ್ನಲ್ಲಿ ಇರುವಷ್ಟು ಹೊತ್ತು ಕೊನೆಗೆ ರೂಮ್ ಒಳಗಡೆ ಹೋಗುವವರೆಗೂ ಕೂಡ ಕಿರ್ಚಿ ಕಿರ್ಚಿ, ಸೌರಭ್ ಅವರೇ ಯಾಕೆ ಹಾಗೆ ಸೈಲೆಂಟಾಗಿ ಇದ್ದೀರಾ, ಬಾಯಿ ತೆರೆಯಿರಿ, ಯಾಕೆ ಹಾಗೆ ಮಾಡಿದ್ರಿ ಅಂದ್ಲು ಸೌರಭ್. ಅನ್ನ ಬೆಡ್ ಮೇಲೆ ಕೂರಿಸಿ ತಾನು ಕೂಡ ಪಕ್ಕದಲ್ಲೇ ಕೂತು ಆಯಾಸ ಕಡಿಮೆ ಮಾಡ್ಕೊಳ್ತಾ. ಸೌರಭ್ ಸೈಲೆಂಟಾಗಿ ಪಕ್ಕದಲ್ಲೇ ಟೇಬಲ್ ಮೇಲೆ ಇದ್ದ ವಾಟರ್ ಬಾಟಲ್ನ ತೆಗೆದುಕೊಂಡು ಕ್ಯಾಪನ್ನು ಓಪನ್ ಮಾಡಿ ಮರಳಿ ಅಕ್ಷತಾ ಕೈಯಲ್ಲಿ ಕೊಟ್ಟ. ಕುಡಿಯುವಂತೆ ಅಕ್ಷತಾಳಿಗೆ ಸೌರಭ್ನ ವರ್ತನೆ ಏನೂ ಅರ್ಥ ಆಗಲಿಲ್ಲ. ಆದರೆ ಅಷ್ಟರಲ್ಲಿ ಆಗಲೇ ಅವಳಿಗೆ ತುಂಬ ಹೊತ್ತಿನಿಂದ ಕಿರ್ಚಿದ್ರಿಂದ ನಿಜವಾಗಿಯೂ ಗಂಟ್ಲು ಒಣಗಿ ಹೋಗಿದ್ದ ಫೀಲಿಂಗ್ ಬಂದು ಸೌರಭ್ ಕೈಯಿಂದ ಬಾಟಲ್ನ ತೆಗೆದುಕೊಂಡು ಅವಳು ಘಟಘಟ ಅಂತ ಅರ್ಧ ಬಾಟಲ್ ನೀರನ್ನು ಕುಡಿದ್ಲು ಅಕ್ಷತಾ.
ನೀರನ್ನು ಕುಡಿದು ಪಕ್ಕದಲ್ಲೇ ಇಡ್ತಾ ಇದ್ದಂತೆ ಅದನ್ನು ಸಹ ಸೌರಭ್ ತೆಗೆದುಕೊಂಡ ಅಕ್ಷತಾ ಕೈಗಳಿಂದ. ಈ ಸಾರಿ ಅಕ್ಷತಾಳಿಗೆ ಎಲ್ಲಿಯೋ ಸೌರಭ್ನ ವರ್ತನೆ ಹೊಡೆದ ಹಾಗೆ ಆಯಿತು. ಅಕ್ಷತಾ ಸೈಲೆಂಟ್ ಆದ್ಲು. ಈ ಸಾರಿ ಸೌರಭ್ನ ಸೈಲೆನ್ಸ್ನಲ್ಲಿ ಯಾವ ಸೈಕ್ಲೋನ್ ಬಂದು ತನ್ನನ್ನು ಮುಳುಗಿಸ್ತದೆಯೋ ಅಂತ ಟೆನ್ಷನ್ ಆಗಿ ನೋಡ್ತಾ ಇದ್ದಾಳೆ ಅಕ್ಷತಾ. ಏನು ಸೌರಭ್ ಅವರೇ ಹಾಗೆ ನೋಡ್ತಾ ಇದ್ದೀರಾ, ಮಾತಾಡಿ, ನೀವು ಹಾಗೆ ಸೈಲೆಂಟ್ ಆಗಿದ್ದರೆ ನನಗೇನು ಭಯವಾಗ್ತಾ ಇದೆ ಅಂದ್ಲು ಅಕ್ಷತಾ ಹೆದರ್ಕೊಂಡು. ಓಯ್ ಹುಚ್ಚು ಡಸ್ಕಿ, ನಿನಗೆ ಜಾಸ್ತಿ ಕಿರುಚಿದಾಗ ಹಾಗೆ ಅನ್ನಿಸ್ಲಿಲ್ವಾ? ಸಪ್ಪೆ ಮೋರೆ ಹಾಕಿದ್ಲು ಪಾಪ ಅಕ್ಷತಾ. ನಾನಂದರೆ ಸ್ವಲ್ಪ ಇಷ್ಟು ಎಂದು ಬೆರಳುಗಳನ್ನು ಹಿಡಿದು ತೋರಿಸ್ತಾ, ಇಷ್ಟು ಸಹ ಭಯ ಇಲ್ಲದೆ ಎಷ್ಟು ಚೆನ್ನಾಗಿ ಕಿರುಚಿದೆಯಲ್ಲ ನನ್ನ ಮೇಲೆ ಅಂದ ಸೌರಭ್. ಬಾಯಿ ತೆರೆಯೇ, ಇಷ್ಟರವರೆಗೆ ಹಾಗೆ ಚೆನ್ನಾಗಿ ಕಿರುಚಿದೆಯಲ್ಲ, ಈಗ ಏನಾಯಿತು ಅಂದ. ಬಾಯಿ ತೆರೆಯೋದಿಲ್ಲ ಸೌರಭ್ ಅವರೇ ಎಂದು ಅಡ್ಡವಾಗಿ ತಲೆನ ಆಡಿಸಿದ್ಲು ಪಾಪದ ಅಕ್ಷತಾ. ತೆರೆಯೋದಿಲ್ಲ ಅಷ್ಟೇನಾ? ನೇರವಾಗಿ ತಲೆ ಆಡಿಸಿದ್ಲು ಹೌದು ಅಂತ. ಮಾತು ಇಲ್ಲ, ಮಾತಾಡ್ಕೊಳ್ಳೋದು ಇಲ್ಲ. ಆಹಾ, ಹಾಗಾದರೆ ನಾನು ಏನು ಮಾಡಿದರೂ ನೀನು ಹೀಗೆ ಇರಬೇಕು, ಇಲ್ಲ ಅಂತ ಬಾಯಿ ತೆರೆದ್ರೆ ಸತ್ತೆ ನೀನು ನನ್ನ ಕೈಯಲ್ಲಿ ಎಂದು ಮೇಲೆ ಎದ್ದು ಕಬೋರ್ಡ್ ಹತ್ತಿರ ಹೋದ ಸೌರಭ್. ಹೌರಪ್ಪ, ಏನು ಮಾಡಲಿಲ್ಲ ಅಂತ ಮನಸ್ಸಿನಲ್ಲಿ ಸಂಭ್ರಮ ಪಡ್ತಾ ಇದ್ಲು ಅಕ್ಷತಾ. ಹೃದಯದ ಮೇಲೆ ಕೈಯನ್ನು ಇಟ್ಕೊಂಡು, ಏನಾಗಿಲ್ಲ ಏನಾಗಿಲ್ಲ, ನೀನು ಸ್ವಲ್ಪ ಶಾಂತಿಯಾಗು ಚಿಕ್ಕ ಹೃದಯ ಅಂತ ತನ್ನ ಪುಟ್ಟ ಹೃದಯಕ್ಕೆ ಸಮಾಧಾನ ಹೇಳೋ ಅಷ್ಟರಲ್ಲಿ ಸಮಯ ಹಿಡಿಲೇ ಇಲ್ಲ ಆ ಧೈರ್ಯವನ್ನು ಹೂಗ್ಲಿಯಲ್ಲಿ ಕಲಸಲು. ಸೌರಭ್ ಕಬೋರ್ಡ್ನಿಂದ ತೆಗೆದ ವಸ್ತುವನ್ನು ನೋಡಿ ಅಕ್ಷತಾಳ ಹತ್ತಿರ ಬಂದು ಅವಳ ಕೈಗಳನ್ನು ಹಿಡಿಯಲು ಹೋಗ್ತಾ ಇದ್ದಂತೆ ಸೌರಭ್ ಅವರೇ ಅಂತ ಅಕ್ಷತಾ ಬಾಯಿ ತೆರೆಯುವ ಮೊದಲು, ನಿನ್ನನ್ನು ಬಾಯಿ ಮುಚ್ಚು ಅಂದೆ ಅಲ್ವಾ ಮತ್ತೆ ಅಂತ ಬಾಯಿಗೆ ಜಿಪ್ ಹಾಕಿ ಸೌರಭ್ ಮಾಡ್ತಾ ಇರೋದನ್ನು ಸುಮ್ಮನೆ ನೋಡ್ತಾ ಇದ್ದಾಳೆ ಪಾಪ ಡಸ್ಕಿ. ತಾನು ತಂದ ಹಗ್ಗದಿಂದ ಕಾಲುಗಳನ್ನು ಕೈಗಳನ್ನು ಕಟ್ಟಿದ ಸೌರಭ್, ಸೌರಭ್ ಅವರೇ ಅಕ್ಷತಾ ಇದು ಯಾಕೆ? ಸೌರಭ್ ಸೀರಿಯಸ್ ಆಗಿ ನೋಡ್ತಾ ಇದ್ದಂತೆ ಸೈಲೆಂಟ್ ಆದ್ಲು ಪಾಪದ ಡಸ್ಕಿ. ರೂಮ್ನಲ್ಲಿಯೇ ಇರುವ ಮಿನಿ ಫ್ರಿಜ್ ಹತ್ತಿರ ಹೋಗಿ ಅದರಿಂದ ಕೆಲವು ಹಣ್ಣುಗಳನ್ನು ತೆಗೆದುಕೊಂಡು ಬಂದ ಸೌರಭ್, ಅವು ಯಾಕೆ ಸೌರಭ್ ಅವರೇ ಎಂದು ಕೇಳ್ತಾ ಇದ್ದ ಅಕ್ಷತಾಳನ್ನು ಒಂದೇ ಏಟಿಗೆ ಬೆಡ್ ಮೇಲೆ ತಳ್ಳಿ ತಾನು ಕೂಡ ಮಲಗ್ತಾ ಇದ್ದಂತೆ ತನಗೆ ಎರಡು ಕಡೆ ಕಾಲುಗಳನ್ನು ಹಾಕಿ ಮೊಣಕಾಲುಗಳ ಮೇಲೆ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಸ್ವಂಟದ ಮೇಲೆ ಅಡ್ಡವಾಗಿ ಕೂತ್ಕೊಂಡು, ಈಗ ಹೇಳೆ ಡಸ್ಕಿ, ಆಗ ಮಾತನಾಡೋಳು ಹೇಳಿದರೆ ಮಾತಾಡಲಿಲ್ಲ ಅಲ್ವಾ, ಇನ್ನೂ ನಿನಗೆ ಮಾತನಾಡುವ ಪರ್ಮಿಷನ್ನೇ ಇಲ್ಲ ಅಂತ ತಾನು ತಂದ ಆ್ಯಪಲನ್ನು ಅಕ್ಷತಾಳ ಬಾಯಲ್ಲಿ ತುಂಬಿದ ಸೌರಭ್.
ನಿನಗೆ ಈ ಮಧ್ಯೆ ಬಾಯಿ ತುಂಬ ಹೆಚ್ಚಾಗಿದೆ ಗಯ್ಯಾಳಿ ಡಸ್ಕಿ. ಏನೇನು ನನ್ನ ಮೇಲೆಯೇ ವಾಯ್ಸ್ ಹೆಚ್ಚಿಸುವಷ್ಟು ಧೈರ್ಯ ಬಂದ್ಬಿಟ್ಟಿದ್ಯಾ? ಅಕ್ಷತಾ ಕೈಗಳಿಂದ ಬಾಯಿಯಲ್ಲಿರುವ ಆ್ಯಪಲನ್ನು ತೆಗಿಲೇ ಇಲ್ಲ. ತೆಗೆಯದೆ ಆನ್ಸರ್ ಹೇಳಲಿಲ್ಲ. ನಿಧಾನವಾಗಿ ಆ್ಯಪಲನ್ನು ಕಚ್ಚುತ್ತಾ ಹೋಗ್ತಾ ಇದ್ದಂತೆ, ಅದನ್ನು ಕಚ್ಚಬೇಡ್ವೆ ಡಸ್ಕಿ, ಅದನ್ನು ನೀನು ಕಚ್ಚಿದ್ರೆ ನಾನು ನಿನ್ನನ್ನು ಕಚ್ಚಿಬಿಡ್ತೇನೆ. ನೀನು ಒಂದು ಬೈಟ್ ಮಾಡಿದರೆ ನಾನು ಎರಡು ಬೈಟ್ಗಳನ್ನು ಕೊಡ್ತೇನೆ. ಎಲ್ಲಿ ಕೊಡ್ತೇನೋ ನೀನು ಊಹಿಸಲು ಸಹ ಸಾಧ್ಯ ಇಲ್ಲ ಅಂದ ಸೌರಭ್. ಅದಕ್ಕೆ ಪಾಪ ಫ್ರೀಸಾಗಿ ಕಚ್ಚೋದನ್ನು ಮರ್ತೇ ಬಿಟ್ಲು ಡಸ್ಕಿ. ಇನ್ನೊಂದು ಸಾರಿ ನನ್ನ ಮುಂದೆ ಕಿರ್ಚ್ತೀಯಾ? ಹ್ಞೂ ಅಂತ ತಲೇನ ಆಡಿಸಿದ್ಲು ಪಾಪ. ಆ್ಯಪಲ್ನ ಕೆಳಗಡೆ ಬಿದ್ದರೆ 3 ಬೈಟ್ಸ್ ಅಂದ ಸೌರಭ್. ಮತ್ತೆ ಈಗ ಕಿರ್ಚಿದ್ದಕ್ಕೆ ಪನಿಷ್ಮೆಂಟ್ ಕೊಡಬೇಕಲ್ವಾ? ಬೊಂಬೆಯಂತೆ ಬಿಗಿಯಾಗಿ ನೋಡೋದನ್ನು ನೋಡ್ತಾ ಇದ್ದಾಳೆ ಪಾಪದ ಡಸ್ಕಿ. ಕದಲಿದ್ರೆ ಆ್ಯಪಲ್ ಕೆಳಗಡೆ ಬೀಳ್ತದೆಯಲ್ಲ, ಏನೇ ಉತ್ತರ ಹೇಳು, ಪನಿಷ್ಮೆಂಟ್ ಕೊಡಬೇಕಾ? ಹ್ಞೂ ಸಣ್ಣದಾಗಿ ತಲೆ ಆಡಿಸಿದ್ಲು ಪಾಪ. ಹಾಗಾದರೆ ಪನಿಷ್ಮೆಂಟ್ಗೆ ರೆಡಿಯಾಗು ಎಂದು ಫ್ಲೈಟ್ನಲ್ಲಿ ಉಳಿದ ಪ್ಲೇಟ್ನಲ್ಲಿ ಉಳಿದ ಚೆರ್ರೀಸ್ಗಳನ್ನು ತೋರಿಸಿದ ಸೌರಭ್ ಕಣ್ಣುಗಳ ಹೊರಗೆ ನೂಕಿಕೊಂಡು ಬಂದವು ಡಸ್ಕಿಗೆ. ಅವಳ ನೋಟಕ್ಕೆ ಅವನಿಗೆ ಸ್ವಲ್ಪವೂ ವರ್ಕ್ ಆಗದ ಹಾಗೆ ಒಂದೊಂದು ಚೆರ್ರಿಯನ್ನು ತೆಗೆದುಕೊಂಡು ಡಸ್ಕಿಗೆ ಡೆಕೋರೇಷನ್ ಮಾಡುವುದಕ್ಕೆ ಶುರು ಮಾಡಿದ ಸೌರಭ್. ಎರಡೂ ಕಣ್ಗಳ ಮೇಲೆ ಎರಡು ಚೆರ್ರೀಸ್, ಚೆರ್ರಿಯನ್ನು ಮಧ್ಯದಲ್ಲಿ ಕಟ್ ಮಾಡಿ ಕೆನ್ನೆಗಳ ಮೇಲೆ, ಗಡ್ಡದ ಮೇಲೆ, ಕುತ್ತಿಗೆಯ ಮೇಲೆ, ಹಾಗೆ ಹೊಕ್ಕಳಿನ ಮೇಲೆ, ಹೀಗೆ 5 ನಿಮಿಷಗಳ ಕಾಲ ತನ್ನ ಹೆಂಡತಿಯನ್ನು ತುಂಬ ಚೆರ್ರಿಗಳೊಂದಿಗೆ ಸುಂದರವಾಗಿ ಅಲಂಕರಿಸಿದ ಸೌರಭ್. ಈಗ ಪನಿಷ್ಮೆಂಟ್ ಸ್ಟಾರ್ಟ್ ಅಂದ. ಹಾಗೆ ನಾನು ಈ ಚೆರ್ರಿಯನ್ನು ಕೈಯಿಂದ ಟಚ್ ಮಾಡದೆ ಸ್ಮೂತಾಗಿ ತಿಂದ್ಬಿಡ್ತೇನೆ. ನೀನು ಅತ್ತ ಇತ್ತ ಕದಲಿದ್ರೂ ಇದರಲ್ಲಿಂದ ಯಾವುದಾದ್ರೂ ಒಂದು ಬೆಡ್ ಮೇಲೆ ಬಿದ್ದರೂ ಕೆಳಗಡೆ ಬಿದ್ದ ಚೆರ್ರಿಯೊಂದಿಗೆ ಅದು ಎಲ್ಲಿಂದ ಬಿದ್ದಿದೆಯೋ ಆ ಪ್ಲೇಸ್ನಲ್ಲಿಯೂ ಸಹ ಕಚಕ್ ಅಂತ ಕಚ್ಬಿಡ್ತೇನೆ, ಓಕೆನಾ ಎಂದು ಕೇಳಿದ ಸೌರಭ್ ಕಣ್ಣುಗಳನ್ನು ಅಗ್ಲವಾಗಿ ಭಯದಿಂದ ನೋಡಿದ್ಲು ಪಾಪದ ಡಸ್ಕಿ. ಹಾಗೆ ಆ ದಿನ ಕಳೆದೇ ಹೋಯಿತು. ನಂತರದ ದಿನ ಏರ್ಪೋರ್ಟ್ನಿಂದ ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಬಂದ ಸುಮನ್ ಓಟದ ಹಾಗೆ ನಡೆಯುತ್ತಾ ICU ಹತ್ತಿರಕ್ಕೆ ಹೋಗಿ ಒಳಗಿರುವವರನ್ನು ನೋಡ್ತಾ ಇದ್ದಂತೆ ಕಣ್ಣುಗಳಿಂದ ಎರಡು ಹನಿ ಕಣ್ಣೀರು ಜಾರಿದ್ವು ಸುಮನ್ಗೆ. ಅವನ ಕೆನ್ನೆಗಳ ಮೇಲೆ ಬಂದು ಸೇರ್ತು. ಸೌರಭ್ ಕಾಲ್ ಮಾಡಿ ಹೇಳ್ತಾ ಇದ್ದಂತೆ ತನ್ನ ಫ್ರೆಂಡ್ಗೆ ಫೋನ್ ಮಾಡಿ ವಿಷಯ ಹೇಳಿ ರಾಧಾ ಅವರನ್ನು ಗವರ್ನಮೆಂಟ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ತೆಗೆದುಕೊಳ್ಳದೆ ಕಾರ್ಪೊರೇಟ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿಸಿದ ಸುಮನ್. ಅಲ್ಲಿಂದ ಡೈರೆಕ್ಟಾಗಿ ಡಾಕ್ಟರ್ ಕ್ಯಾಬಿನ್ಗೆ ಹೋಗಿ ಕೃಷ್ಣ ಅವರಿಗೆ ಈಗ ಹೇಗಿದೆ ಎಂದು ಕೇಳಲು ಕೃಷ್ಣ ಅವರ ಮುಖಕ್ಕೆ ತುಂಬಾ ಗ್ಲಾಸ್ ಪೀಸ್ಗಳು ಚುಚ್ಕೊಂಡು ಹೋಗಿ ಮುಖ ತುಂಬ ಸ್ಟಿಚಸ್ನಿಂದ ಮುಖ ಗುರುತು ಸಿಗದ ಹಾಗೆ ಆಗಿದ್ರೆ ರಾಧಾ ಅವರಿಗೆ ತುಂಬ ಹೊತ್ತಿನವರೆಗೆ ಇಕ್ಕಟ್ಟಾದ ಜಾಗದಲ್ಲಿ ಕುಸಿಯುವ ಹಾಗೆ ಬಿದ್ದಿದ್ರಿಂದ ಮೈಯೆಲ್ಲ ಒಳಗಿನ ಮೂಳೆಗಳಿಗೆ ಚೆನ್ನಾಗಿಯೇ ಪೆಟ್ಟು ಬಿದ್ದಿದೆ. ಬಲಭುಜದ ಹತ್ತಿರದ ಮೂಳೆ ಸಹ ಫ್ರ್ಯಾಕ್ಚರ್ ಆಗಿದೆ. ಮುಖಕ್ಕೆ ಮಾತ್ರ ಪೆಟ್ಟು ತಪ್ಪಿದೆ ರಾಧಾ ಅವರಿಗೆ, ಅವಳ ಪುಣ್ಯ.
ಇಬ್ಬರನ್ನ ಒಂದು ವಾರಗಳವರೆಗೆ ಹಾಸ್ಪಿಟಲ್ನಲ್ಲಿಯೇ ಇರಲು ಸಜೆಸ್ಟನ್ನು ಮಾಡಿದರು ಡಾಕ್ಟರ್. 40 ದಿನಗಳ ಕಾಲ ರಾಧಾ ಕೈಗೆ ರೆಸ್ಟ್ ಕೊಡಬೇಕು, ಇನ್ನೂ ಸ್ವಲ್ಪ ಹೊತ್ತು ಸಹ ICUನಲ್ಲಿ ಇಟ್ಟು ಇವತ್ತು ರಾತ್ರಿಗೆ ನಾರ್ಮಲ್ ರೂಮ್ಗೆ ಶಿಫ್ಟ್ ಮಾಡ್ತೇವೆ ಅಂತ ಹೇಳಿದ ಡಾಕ್ಟರ್. ಡಾಕ್ಟರ್ ಹೇಳಿದ್ದನ್ನು ಎಲ್ಲವನ್ನ ಕೇಳಿದ ಸುಮನ್ ಕೋಪದಿಂದ ಡಾಕ್ಟರ್ ಹತ್ತಿರದಿಂದ ಹೊರಗಡೆ ಬರ್ತಾ, ಅರೆ ಸೌರಭ್, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಕಣೋ, ನಿನ್ನ ನನ್ನ ಕೈಗಳಿಂದಲೇ ಸಾಯಿಸ್ತೇ ಇದ್ದರೆ ಎಂದುಕೊಳ್ತಾ ಕೋಪದಿಂದ ಹಾಸ್ಪಿಟಲಿಂದ ಹೊರಗಡೆ ಬಂದು ಮನೆಗೆ ಹೋಗಲು ಕಾರ್ನ ಸ್ಟಾರ್ಟ್ ಮಾಡಿದ ವೇಗವಾಗಿ. ಸೌರಭ್ನ ಮೇಲೆ ಇರುವ ಕೋಪವನ್ನೆಲ್ಲ ಸ್ಟೇರಿಂಗ್ ಮೇಲೆ ತೋರಿಸ್ತಾ ತುಂಬ ಅಂದರೆ ತುಂಬಾ ವೇಗವಾಗಿ ರೋಡ್ ಮೇಲೆ ಓಡಿಸ್ತಾ ಇದ್ದ ಸುಮನ್. ಕಾರ್ಗೆ ಸಡನ್ನಾಗಿ ರೋಡ್ ಕ್ರಾಸ್ ಮಾಡ್ತಾ ಇದ್ದಾಗ ಅಡ್ಡವಾಗಿ ಬಂದು ಬಿದ್ಲು ಒಂದು ಹುಡುಗಿ. ಸುಮನ್ ಇದ್ದ ವೇಗಕ್ಕೆ ಕಾರ್ ಸಡನ್ನಾಗಿ ಬ್ರೇಕ್ ಬೀಳದೆ ಸುಮನ್ ಕಾರ್ ಕೆಳಗಡೆಯೇ ಬಿದ್ಲು ಆ ಹುಡುಗಿ. ಆ ಹುಡುಗಿ ಯಾರಿರ್ಬೋದು? ಕಮೆಂಟ್ ಮೂಲಕ ಗೊತ್ತಿದ್ರೆ ತಿಳಿಸಿ ನಿಮ್ಮ ಅನಿಸಿಕೆಗಳನ್ನು. ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರ್ತಾ ಇದೆ, ಹಾಗಾಗಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ಎಪಿಸೋಡ್ನಲ್ಲಿ. ಧನ್ಯವಾದ.